ಎಲ್ಲರಿಗೂ ನಮಸ್ಕಾರ. ಇವು ಸುಳಿವುಗಳೊಂದಿಗೆ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹುಡುಕೋಣ. ಉತ್ತರ ಗೊತ್ತಿರುವವರು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಮೊದಲನೆಯ ಪ್ರಶ್ನೆ, ದೇಹದಲ್ಲಿ ಹರಿಯುವ ಕೆಂಪು ದ್ರವ ಯಾವುದು? ಉತ್ತರ ರಕ್ತ. ನೀರಿನಲ್ಲಿ ಜೀವಿಸುವ ಪ್ರಾಣಿ ಯಾವುದು? ಉತ್ತರ ಮೀನು. ನೋಡುವುದಕ್ಕೆ ಯಾವ ಅಂಗ ಬೇಕು? ಉತ್ತರ ಕಣ್ಣು. ಮಗುವನ್ನು ಹೆತ್ತವಳನ್ನು ಏನೆಂದು ಕರೆಯುತ್ತಾರೆ? ಉತ್ತರ ತಾಯಿ. ಗಾಳಿಯಲ್ಲಿ ಹಾರುವ ವಾಹನ ಯಾವುದು? ಉತ್ತರ ವಿಮಾನ. ಮಳೆಯಿಂದ ತಪ್ಪಿಸಿಕೊಳ್ಳಲು ನಾವು ಏನು ಬಳಸುತ್ತೇವೆ? ಉತ್ತರ ಗೊತ್ತಿರುವವರು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಉತ್ತರ ಛತ್ರಿ. ಮಕ್ಕಳಿಗೆ ಪಾಠ ಹೇಳುವವನನ್ನು ಏನೆಂದು ಕರೆಯುತ್ತಾರೆ? ಉತ್ತರ ಗುರುಗಳು. ಹಳ್ಳಿಗಳಲ್ಲಿ ನೀರು ಸಂಗ್ರಹಿಸುವ ಸ್ಥಳ ಯಾವುದು?
ಉತ್ತರ ಕೆರೆ. ಪ್ರತಿದಿನ ಬೆಳಗ್ಗೆ ಬರುವ ಪತ್ರ ಯಾವುದು? ಉತ್ತರ ಸುದ್ದಿಪತ್ರಿಕೆ. ತಿನ್ನುವುದಕ್ಕೆ ಯಾವ ಅಂಗಗಳನ್ನು ಬಳಸುತ್ತಾರೆ? ಬಾಯಿ, ಹಲ್ಲು. ಹೂಗಳಿಂದ ಬರುವ ಪರಿಮಳ ಏನು? ಉತ್ತರ ಸುಗಂಧ. ರೈತ ಹೊಲದಲ್ಲಿ ಬೆಳೆ ಕಟಾವಿಗೆ ಏನು ಬಳಸುತ್ತಾನೆ? ಉತ್ತರ ಕತ್ತಿ. ಚಳಿಯಲ್ಲಿ ಬಿಸಿಯಾಗಿರಲು ಏನು ಧರಿಸುತ್ತಾರೆ? ಉತ್ತರ ಸ್ವೆಟರ್. ಕ ಹೆಚ್ಚು ಕಬ್ಬಿಣ ಇರುವ ಹಸಿರು ತರಕಾರಿ ಯಾವುದು? ಉತ್ತರ ಪಾಲಕ್. ಮಳೆ ಹೆಚ್ಚು ಬಿದ್ದರೆ ಏನು ಉಂಟಾಗುತ್ತದೆ? ಉತ್ತರ ಪ್ರವಾಹ.
ಬದುಕಲು ನಿಮಗೆ ಮುಖ್ಯವಾದ ವಸ್ತು ಯಾವುದು? ಉತ್ತರ: ಗಾಳಿ. ತಲೆಯ ಮೇಲೆ ಏನು ಇರುತ್ತದೆ? ಉತ್ತರ: ಕೂದಲು. ದೇವರ ಆರಾಧನೆಗೆ ಯಾವ ವಸ್ತು ಬಳಸುತ್ತಾರೆ? ಉತ್ತರ: ಹೂವು. ವಿದ್ಯಾರ್ಥಿಗಳ ಜ್ಞಾನ ಪರೀಕ್ಷಿಸಲು ಏನು ನಡೆಸುತ್ತಾರೆ? ಉತ್ತರ. ಉತ್ತರ: ಪರೀಕ್ಷೆ. ಕತ್ತಲಲ್ಲಿ ಹೊಳೆಯುವ ಹುಳು ಯಾವುದು? ಉತ್ತರ: ಜ್ಯೋತಿ ಹುಳು. ಚಳಿಯಲ್ಲಿ ಹೆಚ್ಚು ಕುಡಿಯುವ ಪಾನೀಯ ಯಾವುದು? ಉತ್ತರ: ಚಹಾ. ಅಕ್ಕಿಯಿಂದ ತಯಾರಿಸುವ ಮುಖ್ಯ ಆಹಾರ ಯಾವುದು? ಉತ್ತರ: ಅನ್ನ. ಬಿಸಿಲಿನಿಂದ ತಪ್ಪಿಸಿಕೊಳ್ಳಲು ತಲೆಗೆ ಏನು ಧರಿಸುತ್ತಾರೆ?
ಉತ್ತರ ಟೋಪಿ. ಹೊಲಗಳಿಗೆ ನೀರು ತಲುಪಲು ಯಾವ ಮಾರ್ಗ ಬಳಸುತ್ತಾರೆ? ಉತ್ತರ ಕಾಲುವೆ. ಯೋಚಿಸಲು ಯಾವ ಅಂಗ ಬಳಸುತ್ತಾರೆ? ಉತ್ತರ ಮೆದುಳು. ಶಾಲೆಗೆ ಮಕ್ಕಳು ಶಾಲೆಗೆ ಹೋಗಲು ಯಾವ ವಾಹನ ಬಳಸುತ್ತಾರೆ? ಉತ್ತರ ಬಸ್. ಚಪಾತಿ ಮಾಡಲು ಯಾವ ಧಾನ್ಯ ಬಳಸುತ್ತಾರೆ? ಉತ್ತರ ಗೋಧಿ. ಹೊಲಕ್ಕೆ ನೀರು ಹರಿಸಲು ರೈತನು ಯಾವ ಸಾಧನ ಬಳಕೆ ಮಾಡುತ್ತಾನೆ? ಉತ್ತರ ಪಂಪ್ಸೆಟ್. ಸುದ್ದಿ ಕೇಳಲು ಜನ ಹೆಚ್ಚು ಬಳಸುವ ಸಾಧನ ಯಾವುದು? ಉತ್ತರ ರೇಡಿಯೋ. ಬರೆಯಲು ಯಾವ ಸಾಧನ ಬಳಸುತ್ತಾರೆ?
ಉತ್ತರ ಪೆನ್. ನಮ್ಮ ದೇಶವನ್ನು ರಕ್ಷಿಸುವವನನ್ನು ಏನೆಂದು ಕರೆಯುತ್ತಾರೆ? ಉತ್ತರ ಸೈನಿಕ. ಓದಲು ಯಾವ ಅಂಗ ಸಹಾಯ ಮಾಡುತ್ತದೆ? ಉತ್ತರ ಕಣ್ಣು. ಬೆಂಕಿ ಹೆಚ್ಚಾದಾಗ ಏನು ಹೊರಬರುತ್ತದೆ? ಉತ್ತರ ಹೊಗೆ. ಮನೆಯ ಕಾವಲು ಕಾಯುವ ಪ್ರಾಣಿ ಯಾವುದು? ಉತ್ತರ ನಾಯಿ. ಹಕ್ಕಿಗಳು ಕುಡಿಯಲು ಸಾಮಾನ್ಯವಾಗಿ ಎಲ್ಲಿಗೆ ಬರುತ್ತವೆ? ಉತ್ತರ ಕೆರೆ. ಬದುಕಲು ಅವಶ್ಯಕವಾದ ದ್ರವ ಯಾವುದು? ಉತ್ತರ ನೀರು. ಮನುಷ್ಯನು ಬದುಕಲು ಮುಖ್ಯವಾದ ವಸ್ತು ಯಾವುದು?
ಉತ್ತರ ಗಾಳಿ. ಹಾಲನ್ನು ಕೊಡುವ ಪ್ರಾಣಿ ಯಾವುದು? ಉತ್ತರ ಹಸು. ನಮ್ಮ ದೇಶದ ರಾಜಧಾನಿ ಯಾವುದು? ಉತ್ತರ ದೆಹಲಿ, ನವದೆಹಲಿ. ರಾತ್ರಿ ಹೊತ್ತು ಬೆಳಕು ಕೊಡುವ ನೈಸರ್ಗಿಕ ವಸ್ತು ಯಾವುದು? ಉತ್ತರ ಚಂದ್ರ. ಮನುಷ್ಯನು ಉಸಿರಾಡಲು ಬೇಕಾಗಿರುವ ಅನಿಲ ಯಾವುದು? ಉತ್ತರ ಆಮ್ಲಜನಕ. ವಿದ್ಯಾರ್ಥಿಗಳು ಓದಲು ಹೋಗುವ ಸ್ಥಳ ಯಾವುದು? ಉತ್ತರ ಶಾಲೆ. ಮನುಷ್ಯನು ಕೇಳಲು ಬಳಸುವ ಅಂಗ ಯಾವುದು? ಉತ್ತರ ಕಿವಿ. ಭಾರತದ ರಾಷ್ಟ್ರೀಯ ಹೂವು ಯಾವುದು? ಉತ್ತರ ಕಮಲ. ನಮ್ಮ ರಾಷ್ಟ್ರೀಯ ಹಣ್ಣು ಯಾವುದು?
ಉತ್ತರ: ಮಾವಿನ ಹಣ್ಣು. ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.